ಮೋಸ್ಟ್ಲಿ ನಾವು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಸೊ ಓ ಟಿ ಟಿ ಮೇಲೆ ನಾವು ಡಿಪೆಂಡ್ ಆಗಿಲ್ಲ ಸರ್, ಆಗಲೂಬಾರ್ದು. ಮೂವತ್ತು ಸೆಕೆಂಡಿನ ರೀಲ್ ನೀವು ಹಿಂಗೆ ನೋಡ್ತಾ ಹೋದ್ರೂ ನಿಮ್ಮನ್ನು ನಗಿಸ್ತಾ ಹೋಗುತ್ತೆ ಅಥವಾ ನಿಮ್ಗೆ ಏನೋ ಒಂದು ಇನ್ಫಾರ್ಮೇಟಿವ್ ಮೆಸೇಜ್ ಕೊಡುತ್ತೆ. ಸೊ ನಮ್ಮ ಕಾಂಪಿಟೇಷನ್ ಇವತ್ತು ಸಿನಿಮಾ ಮೇಕರ್ಸ್ ಜೊತೆ ಅಲ್ಲ, ಪ್ರತಿಯೊಬ್ಬ ಆಡಿಯನ್ಸ್ ಜೊತೆ ಅನ್ನೋದು ಆ, ನಮ್ಮ ಉದ್ದೇಶ. ಗಂಡ ಹೆಂಡತಿ, ಗಂಡ ಕ್ಯಾಮ್ರಾಮನ್ ಆದರೆ ಹೆಂಡತಿ ಆ್ಯಕ್ಟ್ರೆಸ್ಸು, ಹೆಂಡತಿ ಆ್ಯಕ್ಟ್ರ್ ಕ್ಯಾಮ್ರಾಮನ್ ಆದರೆ ಗಂಡ ಆ್ಯಕ್ಟ್ರು. ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಸಿನಿಮಾ ನಡೀತಾ ಇದೆ ಇವತ್ತು. ಇವತ್ತು ನಾನ್ನೂರು ಮುನ್ನೂರು ಚಿಲ್ಲರೆ ನಾನ್ನೂರು ಸಿನಿಮಾಗಳು ರೆಡಿ ಆಗ್ತಾ ಇತ್ತು ಕನ್ನಡದಲ್ಲಿ. ಇವತ್ತು ಕೂಡ ಅಷ್ಟೇ ಪ್ರಮಾಣದಲ್ಲಿ ರೆಡಿ ಆಗ್ತಾ ಇದೆ. ಇವತ್ತು ಸಿನಿಮಾ ನೋಡೋರ್ಗಿಂತ ಸಿನಿಮಾ ಮಾಡೋರು ಜಾಸ್ತಿ ಆಗಿದ್ದಾರೆ ಅಂತ.
ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಯಾವ ಜಾಸ್ತಿ ಓಡ್ತಿಲ್ಲ, ಎಲ್ಲ ಓ ಟಿ ಟಿಲೇ ರಿಲೀಸ್ ಮಾಡ್ತಾವೆ. ಈಗ ಎರಡು ಸಿನಿಮಾ ಹಿಟ್ಟಾಗಿದೆ.
ಹೌದು.
ಈಗ ಓ ಟಿ ಟಿನೇ ಮೇಯ್ನ್ ಬೇಸ್ ಆಗ್ಬಿಟ್ಟಿದೆ ಸರ್, ಎಲ್ಲ ಅಲ್ಲೇ ರಿಲೀಸ್ ಮಾಡ್ತಾರೆ. ಥಿಯೇಟ್ರಿಗೆ ಜನ ಬರೋದು ಕಡಿಮೆ ಆಗಿದೆ.
ಇಲ್ಲ ಸರ್, ಏನಾಗುತ್ತೆ, ಪ್ರತಿಯೊಂದು ಜನ್ರೇಷನಿಂದ ಜನ್ರೇಷನ್ಗೆ ಎಲ್ಲವೂ ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ ಮುಂಚೆ ನಾಟಕ ಮಾತ್ರ ಇತ್ತು, ರಂಗಭೂಮಿ ಮಾತ್ರ ಇತ್ತು, ಅವಾಗ ಇನ್ನೂ ಸಿನಿಮಾನೂ ಬಂದಿರಲಿಲ್ಲ. ಅವಾಗ ಜನಕ್ಕೆ ಅದೊಂದೇ ಎಂಟರ್ಟೈನ್ಮೆಂಟ್ ಆಗಿತ್ತು. ಅದಾದ ನಂತರ ಸಿನಿಮಾ ಬಂತು. So cinema added advantage. So ಥಿಯೇಟ್ರಿಗೆ ಬಂದು ಜನ ಸಿನಿಮಾ ನೋಡೋಕೆ ಶುರು ಮಾಡಿದ್ರು, ಯಾಕಂದರೆ ಅದು ಮಾತ್ರ ಎಂಟರ್ಟೈನ್ಮೆಂಟ್ ಆಗಿತ್ತು. ಈ ಲಾಕ್ಡೌನ್ ಟೈಮಲ್ಲಿ ತುಂಬ ಜನ ಓ ಟಿ ಟಿ ಕಡೆಗೆ ಒ- ಒಲದ್ರು. ಏನಕ್ಕೆ ಅಂದರೆ ಮನೆಯಿಂದ ಆಚೆ ಹೋಗೋಕ್ಕಾಗಲ್ಲ, ಬಟ್ ಎಂಟರ್ಟೈನ್ಮೆಂಟ್ ಬೇಕು ಅನ್ನೋದಕ್ಕೋಸ್ಕರ. ಸೊ ಇವತ್ತು ಹೆಂಗಾಗಿದೆ, ಮೊನ್ನೆ ಯಾವುದೋ ಬೆಂಗಳೂರಲ್ಲೇ ಪ್ರೆಸ್ ಮೀಟ್ ನಡೆದಾಗ ರಿಷಬ್ ಒಂದು ಮಾತು ಹೇಳ್ದ, ಇವತ್ತು ಸಿನಿಮಾ ನೋಡೋರ್ಗಿಂತ ಸಿನಿಮಾ ಮಾಡೋರು ಜಾಸ್ತಿ ಆಗಿದ್ದಾರೆ ಅಂತ. ಅದಕ್ಕೆ ಯಾರೋ ಕೇಳಿದ್ರು, ಹೆಂಗೆ ಸರ್ ಹೆಂಗೆ ಹೇಳ್ತೀರಾ ಈ ಮಾತನ್ನ ಅಂತ. ಯಾಕಂದ್ರೆ ಅವತ್ತು ನಾನ್ನೂರು ಮುನ್ನೂರು ಚಿಲ್ಲರೆ ನಾನ್ನೂರು ಸಿನಿಮಾಗಳು ರೆಡಿ ಆಗ್ತಾ ಇತ್ತು ಕನ್ನಡದಲ್ಲಿ. ಇವತ್ತು ಕೂಡ ಅಷ್ಟೇ ಪ್ರಮಾಣದಲ್ಲಿ ರೆಡಿ ಆಗ್ತಾ ಇದೆ. ಬಟ್ ಈ ಮಾತು ಯಾಕೆ ಬಂತು ಅಂತ. ಸರ್, ನಾನು ಹೇಳಿದ್ದು ಸಿನಿಮಾ ಮಾಡೋರು ಅಂದರೆ ಥಿಯೇಟ್ರಿಗೆ ಸಿನಿಮಾ ತೊಗೊಂಬರೋರು ಅಂತಲ್ಲ. ಗಂಡ ಹೆಂಡತಿ, ಗಂಡ ಕ್ಯಾಮ್ರಾಮನ್ ಆದರೆ ಹೆಂಡತಿ ಆ್ಯಕ್ಟ್ರೆಸ್ಸು, ಹೆಂಡತಿ ಆ್ಯಕ್ಟ್ರ್ ಕ್ಯಾಮ್ರಾಮನ್ ಆದರೆ ಗಂಡ ಆ್ಯಕ್ಟ್ರು. ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಸಿನಿಮಾ ನಡೀತಾ ಇದೆ ಇವತ್ತು. ಅಂದರೆ ಆ ಮೂವತ್ತು ಸೆಕೆಂಡಿನ ರೀಲ್ನ ಮಾಡೋದಕ್ಕೆ ಅವ್ರು ಏನು ಎಫರ್ಟ್ ಹಾಕ್ತಾ ಇದ್ದಾರೆ, ಅವ್ರು ಏನು ಚಾಲೆಂಜ್ ತೊಗೋತಾ ಇದ್ದಾರೆ, ಅದು ಕೂಡ ತುಂಬ ಕ್ರಿಯೇಟಿವ್ ಆಗಿ ಬರ್ತಾ ಇದೆ ಇವತ್ತು. ಯಾವುದೇ ಮೂವತ್ತು ಸೆಕೆಂಡಿನ ರೀಲ್ ನೀವು ಹಿಂಗೆ ನೋಡ್ತಾ ಹೋದ್ರೂ ನಿಮ್ಮನ್ನು ನಗಿಸ್ತಾ ಹೋಗುತ್ತೆ ಅಥವಾ ನಿಮ್ಗೆ ಏನೋ ಒಂದು ಇನ್ಫಾರ್ಮೇಟಿವ್ ಮೆಸೇಜ್ ಕೊಡುತ್ತೆ. ಸೊ ನಮ್ಮ ಕಾಂಪಿಟೇಷನ್ ಇವತ್ತು ಸಿನಿಮಾ ಮೇಕರ್ಸ್ ಜೊತೆ ಅಲ್ಲ, ಪ್ರತಿಯೊಬ್ಬ ಆಡಿಯನ್ಸ್ ಜೊತೆ ಅನ್ನೋದು ಆ, ನಮ್ಮ ಉದ್ದೇಶ. ಅಂದರೆ ಅವತ್ತಿಂದ ಇವತ್ತವರೆಗೂ ಓ ಟಿ ಟಿ ಮೇಲೆ ನಾವು ಡಿಪೆಂಡ್ ಆಗಿಲ್ಲ ಸರ್, ಆಗಲೂಬಾರ್ದು. ನಾವು ಸಿನಿಮಾನ ಥಿಯೇಟ್ರಿಗೆ ಮಾಡ್ತಿರೋದ್ರಿಂದ ಇವತ್ತಿಗೂ ನಾವು ಥಿಯೇಟ್ರಿಗೆ ಮಾಡ್ತಾ ಇದ್ದೀವಿ. ಓ ಟಿ ಟಿ ಆಗಿರ್ಬೋದು ಅಥವಾ ಸ್ಯಾಟಲೈಟ್ ಅಂದರೆ ಚಾನಲ್ಗಳು ತೊಗೊಳ್ಳೋವಂಥದ್ದಾಗಿರ್ಬೋದು, ಅದು ಯಾವತ್ತೂ ನಮಗೆ ಆ್ಯಡೆಡ್ ಅಡ್ವಾಂಟೇಜ್ ಆಗಿರಬೇಕು ಹೊರತು ಅದು ಅದನ್ನೇ ಮುಖ್ಯವಾಗಿ ಫೋಕಸ್ ಮಾಡಿ ಸಿನಿಮಾ ಮಾಡಿದ್ರೆ ಮೋಸ್ಟ್ಲಿ ನಾವು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಸೊ.